ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಅಂದರೆ ಸಿಟ್ಟಿಂಗ್ನಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ಈಗಾಗಲೇ ಗೊತ್ತಾಗಿರ್ಬೋದು, ಸಿಟ್ಟಿಂಗ್ ಅಂದ ತಕ್ಷಣವೇ ಏನೋ ಒಂದು ಮಾತುಕತೆ ಇರಬೇಕು ಅಂತ. ಸೊ ಎಸ್, ಹೌದು, ಇಷ್ಟು ದಿನ ಜಾತ್ರೆ ವ್ಲಾಗ್ಸ್ ಆಗಿರ್ಬೋದು, ರೆಸಾರ್ಟ್ ವ್ಲಾಗ್ ಆಗಿರ್ಬೋದು, ಒಂದು ವೆಕೇಷನ್ ವ್ಲಾಗ್ ಅಂತ ಅಂದರೆ ತುಂಬ ಲೆಂತಿ ಲೆಂತಿ ವೀಡಿಯೋಸ್ ಹಾಕ್ತಾ ಇದ್ದೆ. ಸೊ ಇವತ್ತಿನ ಒಂದು ವ್ಲಾಗ್ ಬಂತು ಅಂತ ಅಂದರೆ, ಈಗಾಗಲೇ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಏನು ಅಂತ. ಸೊ ಎಸ್, ಹೌದು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರಾಂತ ವ್ಲಾಗರ್ ಇವರು. ಸೊ ಎಸ್, ಹೌದು, ಪ್ರಿಯಾ ಮಧ್ಯಮ ಕುಟುಂಬ ರವರ ಒಂದು ಫ್ಯಾಮಿಲಿ ಹಾಗೂ ಅವರ ಚಾನಲ್ ಅನಾಲಿಟಿಕ್ಸ್ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ನಮ್ಮ ಕನ್ನಡದಲ್ಲಿ ಹಲವಾರು ಜನ ಫೇಮಸ್ ಯೂಟ್ಯೂಬರ್ಸ್ ಇದ್ದಾರೆ. ಸೊ ಅದರಲ್ಲಿ ನಾನು ಇವತ್ತು ಪಿಕ್ ಮಾಡಿರೋ ಅಂಥದ್ದು ಪ್ರಿಯಾ ಮಧ್ಯಮ ಕುಟುಂಬ ಅಕ್ಕ ಅವರ ಒಂದು channel. So one of the famous Kannada YouTube channel ಅವ್ರದ್ದು. ತುಂಬ ಕಷ್ಟಪಟ್ಟು ಏನು ಈಸಿಯಾಗಂತೂ ಯಾರು ಕನ್ನಡ ಯೂಟ್ಯೂಬಲ್ಲಿ ಯಾರ್ದು ಲಕ್ ಅನ್ನೋದು ನಾನು ಇಲ್ಲಿವರೆಗೂ ನೋಡಿಲ್ಲ. ಯಾಕೆಂದರೆ ಲಕ್ ಹಿಂಗಂದು ಹಿಂಗೆ ಅನ್ನೋ ಅಷ್ಟರಲ್ಲಿ ಡ ಒಂದು ರಾತ್ರಿಲಿ ಕಣ್ಮುಚ್ಚಿ ಕಣ್ಣು ತೆಗಿಯೋದ್ರಲ್ಲಿ ಯಾರು ಕೂಡ ಫೇಮಸ್ ಆಗಿರೋ ಅಂತಹ ಚಾನಲ್ ಇಲ್ಲಿವರೆಗೂ ನಾನು ಒಬ್ರದ್ದು ನೋಡಿಲ್ಲ. ಎಲ್ಲರೂ ಕೂಡ ಕಷ್ಟಪಟ್ಟು ಒಂದು ಚಾನಲ್ನ ಡೆವಲಪ್ ಮಾಡಿರೋ ಅಂಥ ವ್ಲಾಗರ್ಸ್ಗಳನ್ನೇ ನಾನು ನೋಡಿರೋದು. Almost ninety nine point nine percent ನಾನು ಅಂಥವ್ರನ್ನೇ ನೋಡಿರೋದು. ಎಲ್ಲೋ ಒನ್ ಟೂ ಪರ್ಸೆಂಟ್ ನಾನು ಆ ಥರ ನೋಡಿರೋದಷ್ಟೇ. ಸೊ ಪ್ರತಿಯೊಬ್ಬರು ವರುಣ ಆರಾಧ್ಯ ಅವರಾಗಿರ್ಬೋದು, ಸ್ಯಾಮ್ ಸಮೀರ್ ಆಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ ಒಂದು ರೇಂಜಿಗೆ ಎಲ್ಲರೂ ಕೂಡ ಕಷ್ಟಪಟ್ಟಿದ್ದಾರೆ. ಸೊ ಅದರಲ್ಲಿ ನಾನಿವತ್ತು ಮಾತಾಡ್ತಾ ಇರೋದು ವ್ಲಾಗರ್ ಪ್ರಿಯಾ ಮಧ್ಯಮ ಕುಟುಂಬ ಅಕ್ಕ ಅವರು. ಸೊ ಎಸ್, ಹೌದು, ಇವತ್ತಿನ ಕನ್ನಡ ಯೂಟ್ಯೂಬರ್ ಟಾಪ್ ಯೂಟ್ಯೂಬರಲ್ಲಿ ಟಾಪ್ ಅರ್ನಿಂಗ್ ಇವಾಗ ಪ್ರೆಸೆಂಟ್ಲಿ ಟಾಪ್ ಅರ್ನಿಂಗ್ ಯಾರ್ದಿದೆ, ಓಕೆನಾ, ಬನ್ನಿ ಮಾತಾಡೋಣ. ಸೊ ನಿಜವಾಗ್ಲೂ ನನಗಂತೂ ಶಾಕ್ ಆಯಿತು. ನನಗೆ ಯಾಕೆ ಶಾಕ್ ಆಯಿತು ಅಂತ ಅಂದರೆ, ನನಗೆ ಯಾವಾಗ ಶಾಕ್ ಆಯಿತು ಅಂತ ಅಂದರೆ, ಪರ್ಸ್ನಲಿ ಹೇಳಬೇಕು ಅಂದರೆ ನನ್ನ ಒಂದು ಅರ್ನಿಂಗ್ಸ್ ಕೈಯಲ್ಲಿ ಯಾವಾಗ ಬಂತು ಆವಾಗ ನನಗೆ ಶಾಕ್ ಆಯಿತು. ಅವರ ಅರ್ನಿಂಗ್ಸ್ ಕೇಳಿ ನಿಮಗೆ ಹೇಗೆ ಗೊತ್ತಾಯಿತು ಅಂತ ನೀವೆಲ್ಲ ಕೇಳಬೇಡಿ, ಅದನ್ನು ಈಗಂತೂ ಸದ್ಯ ಕೇಳಲ್ಲ. ಯಪ್ಪ ಇಷ್ಟೊಂದಾ ಇವ್ರ ಅರ್ನಿಂಗ್ಸ್ ಅಂತ ಅನ್ನಿಸ್ತು ಅವರ ಅರ್ನಿಂಗ್ ಕೇಳಿ. ಒಂದು ವಿಡಿಯೋಗೆ ಇಷ್ಟು ಬರ್ಬೋದಾ ಅನ್ನೋ ಒಂದು ಇಮ್ಯಾಜಿನೇಷನ್ನು ಕೂಡ ಕೆಲವ್ರಿಗೆ ಇರಲ್ಲ. ಸೊ ಅಷ್ಟು ಅರ್ನಿಂಗ್ಸ್ ಇದೆ ಅಂತ ಅಂದರೆ ತಪ್ಪಾಗಲ್ಲ ಅವ್ರಿಗೆ. ಸೊ ಬನ್ನಿ ನೋಡೋಣ ಎಷ್ಟಿದೆ ಅಂತ. ಸೊ ಮೊದಲನೇದಾಗಿ ಅವರು ಬೆಳೆದು ಬಂದಂತಹ ದಾರಿ ನೋಡೋ ಹಾಗಿದ್ರೆ, ಮೊದಲು ಅವರು ಅವ್ರ ಮಕ್ಕಳು ಇದ್ದರು. ಸೊ ನನಗೆ ಸ್ಟಿಲ್ ನೆನಪಿದೆ, ಅವರು ಒಂದು ಹ್ಯಾಂಡಲ್ ಮುರಿದೋಗಿರುವಂತಹ ಒಂದು ಕುಕ್ಕರ್ನ ಹಿಡಿದು ಅವರು ಫಸ್ಟ್ ಮಾಡಿದಂತಹ ವ್ಲಾಗ್ ನನಗೆ ನೆನಪಿದೆ.
ಅವಲಕ್ಕಿ ಅವಲಕ್ಕಿನ ಅವಲಕ್ಕಿ ಉಪ್ಪಿಟ್ಟು, ಶೀರಾ ಅದೆಲ್ಲ ಮಾಡೋರು. ಆಮೇಲೆ ಸುಕ್ಕ ಅದೆಲ್ಲ ಮಾಡೋರು. ತುಂಬ ಕಷ್ಟಪಟ್ಟು ಬಂದಿರೋ ಅಂಥದ್ದು. ಮೂರು ಜನ ಗಂಡು ಮಕ್ಕಳನ್ನ ಅವರು ಸಾಕಿದಂತಹ ರೀತಿಯ ನೀತಿಯಾಗಿರ್ಬೋದು, ತುಂಬ ಕಷ್ಟಪಟ್ಟರು. ಸೊ ಅದಾದಮೇಲೆ ಅವರ ಚಾನಲ್ ಹ್ಯಾಕ್ ಆಗಿದ್ದಾಗಿರ್ಬೋದು, ಅದಾದಮೇಲೆ ಅವರು ಇನ್ನೊಂದು ಬಾಡಿಗೆ ಮನೆಗೆ ಹೋಗಿ ಹೋದಾಗ ಅವರು ಸಫರ್ ಪಟ್ಟಿರೋದಾಗಿರ್ಬೋದು. ಎಕ್ಸಾಂಪಲ್ ಅವರ ಓನರ್ ಸಮ್ ಏನು ಇದಾಗಿರ್ಬೋದು, ಸ್ವಲ್ಪ ಜಗಳಗಳಾಗಿರ್ಬೋದು, ಅದಾದಮೇಲೆ ನಾಯಿಗಳು ಕಟ್ಟಾಗಿರ್ಬೋದು. ಅದು ಸ್ಟಿಲ್ ನನಗೆ ನೆನಪಿದೆ. ಆ ನಾಯಿಗಳು ಅವ್ರ ಮನೆ ನಾ ಇದು ಕಾರ್ನೆಲ್ಲ ಸ್ಕ್ರ್ಯಾಚಸ್ ಎಲ್ಲ ಮಾಡಿರೋದು, ಬಾಟಲ್ಗೆ ಬ್ಲೂ ಕಲರ್ ನೀರನ್ನ ಹಾಕಿ ಇಟ್ಟಿರೋದಾಗಿರ್ಬೋದು, ಅದೆಲ್ಲ ಕೂಡ ನೆನಪಿದೆ. ಎಷ್ಟು ಸಿಹಿ ನೆನಪುಗಳನ್ನ ನಾವು ನೆನಪಿಸ್ಕೋತೀವಿ, ಅದ್ರ ಜೊತೆ ಕಹಿ ನೆನಪುಗಳು ಕೂಡ ನಾವು ನೆನಪಿಸ್ಕೊಬೇಕಂತೆ. ಸೊ ಅದೇ ರೀತಿ ಇಷ್ಟು ಕಹಿ ನೆನಪಾಯಿತು. ಸಿಹಿ ನೆನಪನ್ನ ನೆನಪಿಸ್ಕೊಳ್ಳೋ ಹಂಗಿದ್ರೆ ಅವ್ರ ಫ್ಯಾಮಿಲಿ ಎಲ್ಲ ಒಗ್ಗೂಡ್ತು. ಸೊ ಒಟ್ಟಿಗೆ ಒಗ್ಗೂಡ್ತು. ಸೊ ಅವ್ರ ಹಸ್ಬೆಂಡು, ಅವ್ರ ಫ್ಯಾಮಿಲಿ, ಅವ್ರ ಅತ್ತೆ ಮಾವ ಪ್ರತಿಯೊಬ್ಬರು ಕೂಡ ಬಂದರು, ಮನೆ ಕಟ್ಟಿದ್ರು, ಮಕ್ಕಳೆಲ್ಲ ಒಂದೊಂದು ರೇಂಜ್ಗೆ ಓದಿದ್ದಾರೆ, ಚೆನ್ನಾಗಾಗಿದ್ದಾರೆ. ಸೊ ವಿಷಯಕ್ಕೆ ಬರೋಣ, ಅವರ ಪೇಮೆಂಟ್ ಎಷ್ಟಿದೆ ಅನ್ನೋದು ಇದರಲ್ಲಿದೆ. ಸೊ ಕನ್ನಡ ಯೂಟ್ಯೂಬರ್ ಮಧ್ಯಮ ಕುಟುಂಬದವರ ಒಂದು ಟೋಟಲ್ ವೀಡಿಯೋಸ್ ಎಷ್ಟಿದೆ ಅಂತ ಅಂದರೆ ಸಾವಿರದ ಆರುನೂರ ಐವತ್ತು ಪ್ಲಸ್ ಇದೆ. ಟೋಟಲ್ ವೀಡಿಯೋಸ್ ಯೂಟ್ಯೂಬ್ನಲ್ಲಿ ಅವ್ರದ್ದು ಇರೋದು ಸಾವಿರದ ಆರುನೂರು ಪ್ಲಸ್ ಇದೆ. ಅದರಲ್ಲೂ ಲೆಂತಿ ವೀಡಿಯೋಸ್ ಅವ್ರು ಆ್ಯಕ್ಚುಲಿ ನಾರ್ಮಲಿ ಮಾಡೋದು ವ್ಲಾಗು, ಲೈಫ್ ಸ್ಟೈಲು, ಹಾಗೆ ಟ್ರಿಪ್ಸು ನಿಮಗೆಲ್ಲ ಗೊತ್ತೇ ಇದೆ. ನಾನು ಹೇಳ್ತಾ ಇರೋದು ವ್ಲಾಗು, ಯಾವುದೇ ರೀತಿ ಕುಕ್ಕಿಂಗ್ ನಾನು ಇನ್ನು ಹೇಳ್ತಾ ಇಲ್ಲ. ನಾನು ಕುಕ್ಕಿಂಗ್ ಇನ್ನೊಂದು ದಿನ ಬೇಕಾದರೆ ರಿಕ್ವೆಸ್ಟ್ ಮಾಡಿದ್ರೆ ಮಾಡ್ತೀನಿ, ವ್ಲಾಗ್ದಷ್ಟೇ ನಾನು ಹೇಳ್ತಾ ಇರೋದು. ಆಮೇಲೆ ಅವ್ರದ್ದು ಆಲ್ಮೋಸ್ಟ್ ಸಾವಿರದ ಮುನ್ನೂರ ಅರವತ್ತೊಂದು ವೀಡಿಯೋಸ್. ಆಮೇಲೆ ಶಾರ್ಟ್ಸ್ ಬಂತು ಅಂದರೆ ಇನ್ನೂರ ಒಂದು ಎಂಬತ್ತೈದು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು ಶಾರ್ಟ್ಸ್ ವೀಡಿಯೋಸ್ ಇದೆ. ಸಾವಿರದ ಮುನ್ನೂರ ಅರವತ್ತೊಂದು ಲಾಂಗ್ ಫಾರ್ಮೆಟ್ ವೀಡಿಯೋ ಇದೆ. ಆಲ್ಮೋಸ್ಟ್ ಲಾಂಗ್ ಫಾರ್ಮೆಟ್ ವೀಡಿಯೋ ಬಂತು ಅಂದರೆ ಇಪ್ಪತ್ತೈದು ನಿಮಿಷದಿಂದ ಮೂವತ್ತೈದು ನಿಮಿಷ ಅಬೋನೇ ಇರುತ್ತೆ ಆಲ್ಮೋಸ್ಟ್ ಅವ್ರದ್ದು. ಆಲ್ಮೋಸ್ಟ್ ಫ್ಯಾಮಿಲಿ ವ್ಲಾ ವ್ಲಾಗ್ಸ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ರೆಸಿಪಿ ಮಾಡೋದಾಗಿರ್ಬೋದು, ಒಂಥರ ತಿನ್ನಬೇಕು, ಮಾಡಿ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ ನನಗೆ. ಅವ್ರು ಮಾಡು ಮಾಡ್ಕೊಂಡು ತಿಂದಿರೋ ಅಂತಹ ಡಿಶಸ್ಸಲ್ಲಿ ನಾನು ಪರ್ಸ್ನಲಿ ಟ್ರೈ ಮಾಡಿರೋದು ಹಾಗಲಕಾಯಿ ಗೊಜ್ಜು ಸಖತ್ತಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಸೊ ಒಂದು ಮಿಲಿಯನ್ಗೆ, ಓಕೆ, ನಾರ್ಮಲಿ ಒಂದು ಮಿಲಿಯನ್ಗೆ ಅವ್ರಿಗೆ ಅವ್ರಿಗೆ ಅಂತಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಒಂದು ಮಿಲಿಯನ್ಗೆ ಸಿಗೋದು ಅರವತ್ತೈದು ಸಾವಿರ. ನನ್ನದೇ ಒಂದು ಚಾನಲ್, ಬೇರೆ ಚಾನಲ್ ಇತ್ತು, ಒಂದು ವೀಡಿಯೋ ಒಂದು ಮಿಲಿಯನ್ ಓಡ್ತು ಅಂತ ಅಂದರೆ ಅರವತ್ತೈದು ಸಾವಿರ ನನಗೆ ಅರ್ನಿಂಗ್ಸ್ ಆಗುತ್ತೆ. ಅಂಥದ್ದು ಅವರಿಗೆ ಇಲ್ಲಿವರೆಗೂ ಅವರ ಓವರಾಲ್ ಈ ಒಂದು ಚಾನಲ್ನಲ್ಲಿ ಅರ್ನ್ ಮಾಡಿರೋ ಅಂಥದ್ದು ಅವರು ಅರ್ನ್ ಮಾಡಿರುವಂತಹ ಅಮೌಂಟ್ ಬಂತು ಅಂದರೆ ಒನ್ ಸಿ ಆರ್. ಎಷ್ಟು ಹೇಳಿ? One C R. So yes, ಹೌದು, ಅವರು ಆ ಚಾನಲಿಂದ ಒನ್ ಸಿ ಆರ್ ಪ್ಲಸ್ನ ಅರ್ನ್ ಮಾಡಿದ್ದಾರೆ. ಸೊ ಇಷ್ಟ ಆಗಿತ್ತು ಪ್ರಿಯಾ ಅಕ್ಕರವರ ಮಧ್ಯಮ ಕುಟುಂಬ ಚಾನಲ್ನಲ್ಲಿ ಅವ್ರು ಅರ್ನ್ ಮಾಡಿರುವಂತಹ ಅಮೌಂಟ್. ಸೊ ನಾನು ಈ ವಿಷಯನ ಹೇಳ್ತಾ ಇರೋದು ಅಂಥದ್ದು. ಸೊ ಇಷ್ಟೇ ಅಕ್ಯುರೇಟ್ ಅಕ್ಯುರೇಟಾಗಿ ಅಂತ ಹೇಳೋಕ್ಕಾಗಲ್ಲ, ಒಂದು ಬೇಸ್ನಲ್ಲಿ ಹೇಳಿರ್ತೀನಿ ಅಷ್ಟೆ. ಸೊ ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.